ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ಹರಿತಾಳ ಗೌರಿಗೆ ಏನು ಬಾಗಿಣ ಕೊಡಬೇಕು ಮತ್ತು ಬಾಗಿಣಲ್ಲಿ ಏನೇನು ಇಡಬೇಕು ಅಂತ ಹೇಳ್ತಾ ಇದ್ದೇನೆ. ನನಗೆ ವಿಡಿಯೋ ಹಾಕೋಕ್ಕೆ ತುಂಬ ಲೇಟಾಯಿತು. ಇವತ್ತು ಹರ್ತಾಳಿಕಾ ಪೂಜೆ ಇದೆ, ಅದಕ್ಕೆ ಸಾಯಂಕಾಲ ಪೂಜೆ ಮಾಡ್ತಾರೆ, ಇವಾಗ ಮಾಡಿ ಹಾಕಿದ್ರೆ ಆಯಿತು ಅಂಥೇಳಿ ಇವಾಗ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಮೊದಲಿಗೆ ಅರಿಶಿನ ಕುಂಕುಮ, ಮರಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅರಿಶಿನ ಕುಂಕುಮ ಮತ್ತು ಕರಿಮಣಿ ಎರಡು ಲಡಿ ಇಡಬೇಕು. ಒಂದು ಇದ್ದರೂ ನಡೆಯುತ್ತೆ, ಎರಡು ಇಟ್ಟರು ಜೋಡಿ ಇಡಬೇಕು. ಮತ್ತು ಅರಿಶಿನ ಬೊಟ್ಟಿಡಬೇಕು ಕರಿಮಣಿ ಇಲ್ಲ ಅಂದರೆ. ಮತ್ತು ಒಂದು ಬ್ಲೌಸ್ ಪೀಸ್ ಬೇಕಾಗುತ್ತೆ. ಮತ್ತು ಬೇಳೆ, ಕಡಲೆಬೇಳೆ, ಬೆಲ್ಲ ಮತ್ತು ಒಂದು ತೆಂಗು ಬೇಕಾಗುತ್ತೆ. ಯಾರೇ ಮುತ್ತೈದರಿಗೆ ಕೊಡ್ಬೋದು, ಮುಂದೆ ಹರಿಯೋ ನದಿಯಲ್ಲಿ ಬಿಡ್ಬೋದು. ಮೊದಲಿಗೆ ನಾವು ಹರಿತಾಳ ಪೂಜೆ ಮಾಡುವಾಗ ಇಡಬೇಕು. ಉಸ್ಕಿನಿಂದ ಎಲ್ಲ ಮಾಡಿ ಏನೇನು ಮಾಡಬೇಕು ಉಸ್ಕಿನಿಂದ ಅಂತ ವಿಡಿಯೋ ಅಪ್ಲೋಡ್ ಇದೆ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಒಂದು ಕುಂಕುಮ ಡಬ್ಬಿನ ಇಡಬೇಕಾಗುತ್ತೆ. ಎಲ್ಲ ಉಸುಕಿನಿಂದ ಮಾಡಿ ಎಲ್ಲ ಎಲೆಗಳು ಅಂದರೆ 16 ನಮ್ನ ಎಲೆ, 16 ನಮ್ನ ಹೂವು ಇಡಬೇಕು. 16 ನಮ್ನದ ಎಲೆಗಳು 16 16 ಇರಬೇಕು. ಮತ್ತು ತುಪ್ಪದ ಆರತಿ ಹಚ್ಚಿಡಬೇಕು. 16 ಕೊಬ್ಬರಿ ಆರತಿಗಳನ್ನು ಮಾಡಬೇಕು. ಊದಿನ ಕಡ್ಡಿನ ಹಚ್ಚಿಗಳನ್ನು 16 ನಮ್ನ ಬೇಕಾಗುತ್ತೆ. ಆದರೆ 16 16 ಹೂವು ಏನು ಬೇಕಾಗೋಲ್ಲ. 8 ಹೂವು ಇಟ್ಟರು ನಡೆಯುತ್ತೆ, 4 ಹೂವು ಇಟ್ಟರು ನಡೆಯುತ್ತೆ, 1 2 ಹೂವು ಇಟ್ಟರು 16 ನಮ್ನ ಹೂವು ಇಡಬೇಕು. ಎಲೆ ಮಾತ್ರ 16 ಇರಬೇಕಾಗುತ್ತೆ. ಎಲೆ ಸಾಕಷ್ಟು ಸಿಗುತ್ತವೆ. ಸಾಯಂಕಾಲ ಈ ಪೂಜೆನ ಮಾಡಿ ಮುತ್ತೈದರಿಗೆ ಉಡಿ ತುಂಬಬೇಕು. ಮೆಕ್ಕೆತೆನೆ ಅಂತಾರಲ್ಲ, ಅದು ಕಂಪಲ್ಸರಿ ಬೇಕಾಗುತ್ತೆ. ಎಲ್ಲ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಬೇಕು. ಹಾಲು, ತುಪ್ಪ, ಸಕ್ಕರೆ, ಪಂಚಾಮೃತಗಳಿಂದ ದೇವರಿಗೆ ಅಭಿಷೇಕನ ಮಾಡಿ ಪೂಜೆನ ಮಾಡಬೇಕು. ಇದು ಗೋಧೂಳಿ ಸಮಯದಲ್ಲಿ ಅಂದರೆ ಸಾಯಂಕಾಲ ಮಾಡಿದ್ರೆ ಒಳ್ಳೆಯದು. ಕೆಲವೊಂದು ಜನ ಮಧ್ಯಾಹ್ನ ಮಾಡಿಬಿಡ್ತಾರೆ, ಕೆಲವೊಂದು ಜನ ಪೂರ ರಾತ್ರಿ ಮಾಡ್ತಾರೆ 8 ಗಂಟೆ ಆದಮೇಲೆ. ಇದು ಗೋಧೂಳಿ ಸಮಯದಲ್ಲಿ ಮಾಡಬೇಕು ಈ ಪೂಜೆನ. ದೇವರ ಮುಂದೆ ಇಟ್ಟಿದ್ದ ಬಾಗಿಣವನ್ನು ಮರುದಿವಸ ಪಾರಣಿ ಅಂತ ನೈವೇದ್ಯನ ಮಾಡಬೇಕು. ಏನಾಗುತ್ತೋ ಅದು ನೈವೇದ್ಯ ಮಾಡೇಬೇಕು. ಬರೀ ಇವತ್ತೊಂದು ದಿವಸ ಪೂಜೆ ಮಾಡಿ ಬಿಟ್ಟರೆ ಅದು ವ್ಯರ್ಥ ಆಗುತ್ತೆ. ಮರುದಿವಸ ನೀವು ಇವತ್ತು ಕೊಬ್ಬರಿ, ಸಕ್ಕರೆ, ಕಡಿ ಸಕ್ಕರೆ, ಹಣ್ಣು ಇವತ್ತು ಇಡಬೇಕು. ಮರುದಿವಸ ನೈವೇದ್ಯನ ಮಾಡಬೇಕು. ಮೊಸರನ್ನ, ಪರಮನ್ನ ಏನಾದರೂ ಮಾಡಬೇಕು. ಎಳೆದೆಲೆ, ಕಾಡಿಗೆ, ಹಣಿಗೆ, ಅಡಿಕೆ ಇವೆಲ್ಲ ಬಾಗಿಣಕ್ಕೆ ಮುತ್ತೈದರಿ ಅಲ್ಲಿ ದೇವರ ಮುಂದೆ ಇಟ್ಟು ಹರಿಯೋ ನೀರಲ್ಲಿ ಬಿಟ್ಟುಬಿಡಬೇಕು. ಕನ್ನಡಿ ಹಣಿಗೆ ಎಲ್ಲ ತೆಗೆಸ್ಕೊಂಡು ನಾವು ಕಾಡಿಗೆ ಇಟ್ಟಿದಂಥ ಕಾಡಿಗೆಯನ್ನು ನಾವು ದಿನಾಲೂ ಬಳಸಬೇಕು. ಪತ್ರಿ ಕಂಪಲ್ಸರಿ ಬೇಕಾಗುತ್ತೆ. ಇನ್ನೊಬ್ಬರಿಗೆ ಶೇರ್ ಮಾಡಿ, ಅವರು ಕೂಡ ಬೇಗನೆ ಬಾಗಿಣ ಏನೇನು ಕೊಡಬೇಕಂತ ತಿಳ್ಕೊಳ್ಳಿ. ಹೋದ ವರ್ಷ ಮಾಡಿದ್ದು ವಿಡಿಯೋ ಅಪ್ಲೋಡ್ ಇದೆ, ಅದು ಇವಾಗಲೂ ಮಾಡಿ ಹಾಕ್ತಾ ಇದ್ದೇನೆ ವಿಡಿಯೋನ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಮತ್ತು ಪೂಜೆ ಆದ ನಂತರ ಮರುದಿನ ತುಪ್ಪದ ದೀಪನ ಹಚ್ಚಿ ಮತ್ತು ನೈವೇದ್ಯನ ಮಾಡಿ ಅವೆಲ್ಲ ಉಸುಕು ಮತ್ತು ಹೂವು, ಪತ್ರಿ, ಕಾಯಿ ಎಲ್ಲ ಹರಿಯೋ ನೀರಲ್ಲಿ ಬಿಟ್ಟರೆ ತುಂಬ ಒಳ್ಳೆಯದು.
ಮನೆಯಲ್ಲಿ ಗಿಡದಲ್ಲಿ ಹಾಕ್ಬೋದು, ತೋಟದ ಥರ ಇದ್ದರೆ. ಇಲ್ಲ ಅಂದರೆ ಹರಿಯೋ ನೀರಲ್ಲಿ ಹಾಕಿದರೆ ಒಳ್ಳೆಯದು. ಇಲ್ಲ ಅಂದರೆ ಮನೆಯಲ್ಲಿ ಸಹ ಎಲ್ಲಾದರೂ ಗಿಡ ಹೂ ತೋಟಗಳಲ್ಲಿ ಹಾಕ್ಬೋದು. 16 ಎಲೆ ಹೂವು ಎಲ್ಲ ಯಾಕೆ ಇಡ್ತಾರಂದರೆ, ಪಾರ್ವತಿ ದೇವಿ 16 ವರ್ಷ ಕಾಡಿನಲ್ಲಿ ಕೂತು ಪೂಜೆ ಮಾಡಿದರು ಶಿವನಿಗೆ ಮದುವೆ ಆಗ್ಬೇಕಂತ ಹೇಳಿ. ಅದಕ್ಕೆ ನಾವು 16 ವರ್ಷ ಆದ ನಂತರ ಮುತ್ತೈದೆಯರಿಗೆ ಊಟಕ್ಕೆ ಹಾಕಿ ಉದ್ಯಾಪನ ಅಂತ ಮಾಡಬೇಕು, ಎಲ್ಲ ಬಾಗಿಣನ ಕೊಡಬೇಕು. ನಂತರ ಏನು ಮಾಡೋಕ್ಕೆ ಬರೀ ಅರ್ಶಿನ ಕುಂಕುಮ ಏರಿಸಿ ನಮಸ್ಕಾರ ಮಾಡಿದ್ರೆ ನಡೆಯುತ್ತೆ. ವರ್ಷಿಗೆ 16 ವರ್ಷ ಅಂತೂ 16 ಎಲೆ ಹೂವು ಪತ್ರಿಗಳನ್ನು ನಿರಾಹಾರನ ಮಾಡಬೇಕು. ಜೀವನ ಪರ್ಯಂತ ಪರ್ಯಂತ ನಾವು ನಿರಾಹಾರ ಮಾಡೇಬೇಕಾಗುತ್ತೆ. ಇದು ಒಂದು ಸರಿ ಪೂಜೆ ಹಿಡಿದ್ರೆ ಮತ್ತೆ ನಡು ಬಿಡಬಾರ್ದು. ಹಂಗಲ್ ಬತ್ತಿ ಎಲ್ಲ ಎಲೆ, ಅಡಿಕೆ, ಕೊಬ್ಬರಿ, ಬೆಲ್ಲ, ದುಡ್ಡೆಲ್ಲ ಇಟ್ಟು ಸಂಕಲ್ಪನ ಮಾಡ್ಕೊಳ್ಬೇಕು. ಒಳ್ಳೆ ಗಂಡ ಸಿಗಲಿ ಅಂಥೇಳಿ ಕುಮಾರಿಕರು ಮಾಡ್ಬೋದು. ಮತ್ತು ಮದುವೆ ಆದರೂ ಗಂಡನ ಆಯುಷ್ಯು, ಆರೋಗ್ಯ, ಯಶಸ್ಸು ಕಡೆಯಿಂದ ಮಾಡ್ಬೋದು. ಅಂತ ಎಲ್ಲ ಮುತ್ತೈದರಿಗೆ ನಾವು ಮೆಕ್ಕೆತೆನೆಯನ್ನು ಉಡಿ ತುಂಬಬೇಕು, ಗೋಧಿನ ಉಡಿ ತುಂಬಬೇಕು. ಗೋಧಿ ಕೊಬ್ಬರಿನ ಉಡಿ ತುಂಬಿ ಕೊಬ್ಬರಿ ಬೆಲ್ಲನ ಅವರಿಗೆ ಪ್ರಸಾದ ರೂಪದಲ್ಲಿ ಕೊಡಬೇಕು. 16 ಕೊಬ್ಬರಿದು ಉಳ್ಳೆ ಥರ ಮಾಡಿ ಅದರಲ್ಲೇ ಆರತಿ ತುಪ್ಪದ ದೀಪ, ಕಡಲೆ ಬತ್ತಿ ಅಂತ ಇಟ್ಟು ತುಪ್ಪದ ಆರತಿನ ಮಾಡಬೇಕು. ಇಲ್ಲ ಸಾಧ್ಯ ಆಗಲ್ಲ ಅಂದರೆ ನೀವು 5 ಅಥವಾ 11 ಎಳೆ ತೊಗೊಂಡು ತುಪ್ಪನ ಹಾಕಿ ಆರತಿ, ರುದ್ರಬತ್ತಿದ ಆರತಿ ಕೂಡ ಮಾಡ್ಬೋದು. ಎಲೆ ಸಿಗೋದಿಲ್ಲ ಅಂದರೆ 8 ಎಲೆ ಇಡ್ಬೋದು, 8ನ ಅರ್ಧ ನಾವು 4 ಕೂಡ ಇಡ್ಬೋದು. 16 ವರ್ಷ ಪೂಜೆ ನಿಯಮದಿಂದ ಮಾಡಿ 16 ಎಲೆಗಳನ್ನು ಏರಿಸಿ ನಾವು ಉದ್ಯಾಪನ ಮಾಡಿದರೆ ಅದು ಪೂಜೆದ ಒಂದು ಸಾರ್ಥಕತೆ ಬರುತ್ತೆ. ಸುಮ್ಮನೆ ಎಲ್ಲರೂ ಮಾಡ್ತಾರಂತೆ ಮಾಡೋದಿಲ್ಲ. ಮೊದಲಿಗೆ ಗಣಪತಿ ಪೂಜೆನ ಮಾಡಿ ಕರಿಕೆಯನ್ನು ಏರಿಸಿ ಕೆಂಪ ಹೂವು ಇಟ್ಟು ಗೆಜ್ಜೆ ವಸ್ತ್ರನ ಏರಿಸಬೇಕು. ನಂತರ ಈಶ್ವರನ ಪೂಜೆನ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ವಿಡಿಯೋ ನೋಡಿದವರಿಗೂ ಧನ್ಯವಾದಗಳು. ಇನ್ನೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲವಾಗಲಿ.